ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೆಹಳ್ಳಿಯಲ್ಲಿ ಮೂವತ್ತೈದು ವರ್ಷಗಳಿಂದ ನಿಂತಿದ್ದಂತಹ ರೈತರ ಸಂತೆಗೆ ಇಂದು ಮರುಚಾಲನೆಯನ್ನು ನೀಡಲಾಯಿತು ಪಂಚಲಿಂಗ ಪುಣ್ಯಕ್ಷೇತ್ರವಾಗಿರುವಂತಹ ಈ ಪ್ರದೇಶದಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಸಕ ಸಿ ಎನ್ ಬಾಲಕೃಷ್ಣ ಮತ್ತು ಮಾಜಿ ಎಂಎಲ್ಸಿ ಸಿ ಗೋಪಾಲಸ್ವಾಮಿ ಉದ್ಘಾಟಿಸಿದರು ವರ್ತಕರಾದ ಪ್ರಕಾಶ್ ಬೆಳ್ಳಕರ್ಣ ಗೋವಿಂದಪ್ಪ ಮಂಜು ರಾಮಕೃಷ್ಣೇಗೌಡ ರವಿ ಸೇರಿದಂತೆ ಹಲವರು ಭಾಗವಹಿಸಿ ಕೃಷಿ ಉತ್ಪನ್ನಗಳನ್ನು ಖರೀದಿಸಿದರು ಕಸ್ತೂರಿ ಕನ್ನಡ ಬಳಗದ ಅಧ್ಯಕ್ಷ ನಟೇಶ್ ಮಾತನಾಡಿ ಸಂತೆಯ ಮರುಚಾಲನೆಗೆ ಪ್ರಮುಖ ಕಾರಣಕರ್ತರಾದಂತಹ ಪ್ರಕಾಶ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು ಉದ್ಯೋಗ ಪುನಾರಂಭ ಮಾಡಿದ್ದೇವೆ ಇಡೀ ತೆಂಗಿನಕಾಯಿ ಯಾಪೋರ್ ಹತ್ತು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ ಆ ಕನಹಳ್ಳಿ ಕೂಡಲಿ ಕಿರಿಕಾಗಿರೋದ್ರಿಂದ ದೊಡ್ಡ ದೊಡ್ಡ ಸಂತೆ ಅಲ್ಲಿ ಕಾಯಿ ಜಾಗ ಇರೋದ್ರಿಂದ ಸೌಲಭ್ಯ ಬೇಕಿಲ್ಲೋದ್ರಿಂದ ನಾವು ಈ ಸಂತೆಗೆ ಎಲ್ಲರೂ ಬಂದು ಸಹಕರಿಸಿ ಎಲ್ಲ ಲೋಡರ್ಸ್ಗಳು ಎಲ್ಲ ಫ್ಯಾಕ್ಟ್ರಿ ಓನರ್ಗಳೆಲ್ಲ ಬಂದು ಈ ನಿಗೇಳಿ ಸಂತೆ ಇಂಪ್ರೂವ್ ಮಾಡಬೇಕು ನಿಗ್ಗೇಳಿ ಎಡ್ಪಾರ್ಟನ್ ಸಂತೆ ಬೆಳೆ ಸಂತೆ ಎಲ್ಲ ನಿಗ್ಗೇಳಿ ಸುತ್ತಮುತ್ತ ಗ್ರಾಮಸ್ಥರು ರೈತರು ಮತ್ತು ಎಲ್ಲ ಸೇರಿ ಈ ಸಂತೆ ಚನ್ನರಾಯಪಟ್ಟಣ ತಿಪ್ಪಟೂರು ಮುಖ್ಯ ರಸ್ತೆಯಲ್ಲಿರುವಂತಹ ಮಾರುಕಟ್ಟೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ಅಭಿವೃದ್ಧಿಯ ಅವಕಾಶವಿದ್ದು ರೈತರು ತೆಂಗಿನಕಾಯಿ ತರಕಾರಿ ಹಣ್ಣುಗಳ ಜೊತೆಗೆ ಕುರಿ ಮೇಕೆ ಕೋಳಿ ಮಾರಾಟಕ್ಕೂ ಅವಕಾಶವನ್ನು ಕಲ್ಪಿಸಲಾಗಿದೆ ಮುಂದಿನ ಭಾನುವಾರಗಳಿಂದ ಇನ್ನಷ್ಟು ವ್ಯಾಪಾರಿಗಳಿಗೆ ಮತ್ತು ರೈತರು ಆಗಮಿಸುವ ನಿರೀಕ್ಷೆ ಇದೆ ಎಲ್ಲ ವ್ಯಾಪಾರಸ್ಥರಿಗೆ ಆತ್ಮೀಯದ ಸ್ವಾಗತವನ್ನ ಬೆಳೆದಿದೆ ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಒಂದು ನಿಂತೋಗಿದ್ದ ಸಂಖ್ಯೆಯನ್ನ ಪುನರಾರಂಭವನ್ನ ನಮ್ಮ ಒಂದು ಕೇಳಿ ಹೋಬಳಿ ಸುತ್ತಮುತ್ತಲ ಜನತೆ ಹಾಗೂ ಕಾಯ ಕಾಯಿ ತೆಂಗಿನಕಾಯಿ ವ್ಯಾಪಾರ ಮಾಡೋ ವ್ಯಾಪಾರಸ್ಥರು ಸೇರಿ ಒಂದು ಕಡೆ ಸೇರಿಕೊಂಡು ಈ ಮೂವತ್ತು ಮೂವತ್ತು ನಾಲ್ಕು ವರ್ಷದ ಹಿಂದೆ ಈ ಸಂತೆ ಅದ್ದೂರಿಯಾಗಿ ಎದುರುಗಿದ್ದು ಕಾರಣಾಂತರದಿಂದ ನಿಂತೋಗಿದ್ದ ಸಂತೆಯನ್ನ ಒಂದು ಒಂದು ವಾರದಿಂದ ಬಸಂತಪುರದ ಪ್ರಕಾಶ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರು ಈ ಭಾಗದಲ್ಲಿ ಸೇರ್ಕೊಂಡು ರಾಮಕೃಷ್ಣಂತವರು ಎಲ್ಲ ಸೇರ್ಕೊಂಡು ಒಂದು ಒಂದು ಕಡೆ ಸಭೆ ಮಾಡಿ ಕೇಳಿ ಸುತ್ತಮುತ್ತಲ ಗೋವಿಂದಪ್ಪುರ ಮಗ ಶೆಟ್ಟಿ ಸ್ವಾಮಿಯವರು ಎಲ್ಲರೂ ಒಟ್ಟಿನಲ್ಲಿ ಈ ಭಾಗದ ಎಲ್ಲರಿಂದ ವ್ಯಾಪಾರಸ್ಥರು ಒಂದು ಕಡೆ ಗೋಪ್ನಲ್ಲಿ ಗರುಣ ಮಗ ಸುನಿ ಮಂಜುನಾಥ್ ಬಾಡ್ನಿಕೆರೆ ಇವೆಲ್ಲರೂ ಒಂದು ಕಡೆ ಸೇರಿ ದೊಡ್ಡ ವ್ಯಾಪಾರಸ್ಥರನ್ನ ಒಂದು ಕಡೆ ಹೊತ್ತಿಕೆರೆ ಮಂಜಣ್ಣ ಎಲ್ಲರೂ ಸೇರ್ಕೊಂಡು ಒಂದು ಕಡೆ ಸಭೆ ಮಾಡಿ ಬಳಿ ಸಂಘದ ಹರಿಶಣ್ಣನವರು ಗೋಪಾಲ ಅಲ್ಲ ಕುಮಾರಣ್ಣ ವಾಣಿಕೆರೆ ರಂಗಪ್ಪನವರು ಹಿರಿಯ ತೆಂಗಾಯಿ ವ್ಯಾಪಾರಸ್ಥರು ಎಲ್ಲ ಒಂದು ಕಡೆ ಸಭೆ ಮಾಡಿ ವಿರಪಾಶಿಪ್ಪ ಕೋಪಲ್ ವಿರಪಾಶಿಪುರ್ ರವಿಯವರು ಆ ಸಮುದ್ರದ ಮಂಜಣ್ಣವರು ಕಡೆ ವ್ಯಾಪಾರಸ್ಥರು ಸೇರಿ ನಿಂತೋಗಿದ್ದ ಸಂತೆನ ಅದ್ದೂರಿಯಾಗಿ ಒಂದು ಪ್ರಾರಂಭವನ್ನ ಮಾಡಿದ್ದಾರೆ ಒಂದು ಮುನ್ನೂರು ಟನ್ ಮೇಲೆ ತೆಂಗಿನಕಾಯಿ ಇವತ್ತು ಇವತ್ತೇ ಮೊದಲನೇ ದಿನವೇ ಬಂದಿರೋದು ನಮಗೆಲ್ಲ ಒಂಥರ ಕೇಳಿ ಭಾಗದ ರೈತರಿಗೆ ಎಲ್ಲ ರೀತಿ ವ್ಯಾಪಾರಸ್ಥರಿಗೆ ಹರ್ಷವನ್ನು ಉಂಟು ಮಾಡಿದ್ದೆ ಮೂವತ್ತ ನಾಲ್ಕು ವರ್ಷದ ಹಿಂದೆ ನಿಂತಾದ ಸಂತೆ ಇವತ್ತು ನಾವು ಕಥಾ ವೈಭವವನ್ನ ಇಲ್ಲಿ ಕಾಣ್ತಾ ಇದ್ದೀವಿ ಚಂದ್ರಮಣೇಶ್ವರನ ಆಶೀರ್ವಾದ ಇರೋದ್ರಿಂದ ಇವತ್ತು ಈ ಮೊದಲ ಇಷ್ಟೊಂದು ಅದೂರಿಯ ತೆಂಗಿನಕಾಯಿ ಇಲ್ಲಿ ಬಂದಿದೆ ಮುಂದಿನ ದಿನಗಳಲ್ಲಿ ದಯಮಾಡಿ ಎಲ್ಲ ರೀತಿಯ ವ್ಯಾಪಾರಸ್ಥರು ಏನು ರಾಗಿ ಆಗ್ಬೋದು ಜೋಳ ಆಗ್ಬೋದು ತರಕಾರಿಗಳಾಗ್ಬೋದು ನೀವು ಮನೆಯಲ್ಲಿ ಬೆಳೆದ ಯಾವುದೇ ಪದಾರ್ಥ ದಿನಸಿ ವ್ಯಾಪಾರ ಆಗ್ಬೋದು ಒಂದು ಕೋಳಿ ಆಗಲಿ ದನ ಆಗಲಿ ಒಂದು ಆಡು ಮರಿ ಮೇಕೆ ಮರಿ ಒಂದು ಕುರಿಮರಿನ ತಂದು ಇಲ್ಲಿ ಮಾರಾಟ ಮಾಡಿ ಅದರ ಲಾಭವನ್ನು ಸುತ್ತಮುತ್ತಲ ರೈತರು ಪಡ್ಕೋಬೇಕು ಹಾಗೂ ಈ ಸಂತೆ ಅಭಿವೃದ್ಧಿ ಆಗಬೇಕು ಯಾವುದೇ ಒಂದು ಸುಂಕವನ್ನು ಕೊಡದೆ ಸಂತೆ ಪ್ರಾರಂಭ ಆಗಿದೆ ಒಂದು ರೂಪಾಯಿ ಯಾರೂ ಸುಂಕ ಕೊಡಬೇಡಿ ಸುಂಕ ಕೊಟ್ಟರೆ ಸಮಿತಿಯಲ್ಲಿ ಒಂದು ಏರ್ ಅವ್ರಿಗೆ ತಿಳಿಸಿ ಅದೇನು ಒಂದು ತೀರ್ಮಾನವನ್ನು ತಗೋತಾರೆ ಯಾವುದೇ ರೀತಿ ಸುಂಕ ಇಲ್ಲ ಸುಂಕದಿಂದಲೇ ಹಿಂದೆ ಸಂತಕ್ಕೆವಾಗಿದ್ದು ಅಧ್ವನ ಮಾಡಿ ಯಾವುದೇ ರೀತಿ ಗಲಾಟೆ ಗೊಂದಲ ಮಾಡಿ ಎಲ್ಲ ದೊಡ್ಡ ಪ್ರಮಾಣದ ತೆಂಗಿನಕಾಯಿ ವ್ಯಾಪಾರಕ್ಕೆ ತಮ್ಮ ಹೆಸರುಗಳು ನಮಗೆ ಗೊತ್ತಿಲ್ಲ ದಯಮಾಡಿ ಅವರೆಲ್ಲರಿಗೂ ನಾವು ಮುಂಗೇಹಳ್ಳಿಯ ಸುತ್ತಮುತ್ತಲ ಜನತೆಯ ಪರವಾಗಿ ಆ ತಾಯಿ ತಂದೆ ಚಂದ್ರಮಣೇಶ್ವರ ದೇವರ ಒಂದು ಸನ್ನಿಧಿಯಲ್ಲಿ ಸಂತೆ ಓಪನ್ ಆಗಿದೆ ನಾವೆಲ್ಲರಿಗೂ ಅಭಿನಂದನೆ ಸಲ್ತಾ ಈ ಒಂದು ಉದ್ಘಾಟನೆಯನ್ನ ಈ ಭಾಗದ ಶಾಸಕರು ಸಿ ಎನ್ ಬಾಲಕೃಷ್ಣರವರು ಉದ್ಘಾಟಿಸ್ತಾರೆ ಮತ್ತು ಈ ವೇಳೆ ಎಂ ಎ ಗೋಪಾಲಸ್ವಾಮಿ ಮಾಜಿ ಶಾಸಕರು ಹಾಗೂ ಮಾಜಿ ಶಾಸಕರು ಪುಟಗಳು ಸಹ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬರಲಿದ್ದಾರೆ ದಯಮಾಡಿ ಸಂತೆ ಏಳು ಗಂಟೆಗೆ ಪ್ರತಿ ಭಾನುವಾರ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ ಎಲ್ಲ ರೀತಿಯ ವ್ಯಾಪಾರಸ್ಥರು ಬಂದು ಸಹಕರಿಸಬೇಕು ದಯಮಾಡಿ ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೀವಿ ಯಾವುದೇ ರೀತಿ ಸುಂಕ ಇಲ್ಲ ಏನಿಲ್ಲ ವ್ಯಾಪಾರಸ್ಥರು ಬಂದು ಎಲ್ಲ ರೀತಿಯ ವ್ಯಾಪಾರಸ್ಥರು ಬಂದು ಇಲ್ಲಿ ಆಗಮಿಸಿ ಇದರ ಲಾಭವನ್ನ ಪಡ್ಕೋಬೇಕು ರೈತರಿಗೆ ಸಹಾಯ ಆಗ ರೀತಿ ಈ ಆಗಿದೆ ಕಾರ್ಯಕ್ರಮಕ್ಕೆ ಬಂದ ರೈತರಿಗೆ ಲಘು ಉಪಹಾರವನ್ನ ಏರ್ಪಡಿಸಲಾಗಿತ್ತು anadideme ya ke gaba a yanarunka ya ಕನ್ನಡದ ಮಾತು ಚೆನ್ನ ಕನ್ನಡದ ನೆಲ ಚೆನ್ನ ಕನ್ನಡಿಗರ ಮನಸ್ಸು ಚಿನ್ನ